ಎಲ್ಲರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನೀಗ ಎಲ್ಲಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಹಿಂಗೆ ಕ್ಯಾಮ್ರಾ ಪ್ಯಾಕ್ ಮಾಡಿದ್ರೆ ಜೈ ಆಂಜನೇಯ. ಸೊ ನಾನು ಬಂದ್ಬಿಟ್ಟು ಇವತ್ತು ರೇಷ್ಮೆ ನಾಡು ರಾಮನಗರದಲ್ಲಿದ್ದೀನಿ. ಸೊ ನಾನೀಗ ಮೈಸೂರು ಹೋಗ್ತಾ ಇದ್ದೀನಿ. ಸೊ ಗಾಡಿ ಸದ್ಯಕ್ಕೆ ರೆಡಿ ಇದೆ. ಒಂದು ಟೂ ಡೇಸ್ ಟ್ರಿಪ್ ಅಂದ್ಕೊಳ್ಳಿ. ತುಂಬ ದಿನ ಆದ್ಮೇಲೆ ವೀಡಿಯೋ ಮಾಡ್ತೀನಿ ಗುರು, ನನಗೆ ಸೈಕ್ ಆಗ್ತಿದೆ, ಮಾತಾಡೋಕ್ಕೆ ಒಂಥರ ಆಗ್ತಿದೆ. ಹತ್ತೊಂಬತ್ತನೇ ತಾರೀಕು ಶುಕ್ರವಾರ. ಈಗ ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ ಹತ್ತು ನಿಮಿಷ. ಮೈಸೂರಿಗೆ ಹೋಗ್ಬಿಟ್ಟು ಹಾಲ್ಟ್ ಹಾಕ್ತೀನಿ. ತಡೆ ಯಾಕೆ, ಡೈರೆಕ್ಟಾಗಿ ನಾವು ರೂಮಿಗೆ ಹೋಗ್ಬಿಡೋಣ. ಹಾಯ್ ಜನರೇ,
ನಿಮ್ಮ ಹೆಸರು? ಗಂಗಣ್ಣ, ಗಂಗಪ್ಪ, ಗಂಗಯ್ಯ, ಗಂಗಾಧರ.
ಮತ್ತೆ ಎಲ್ಲಿಗೆ ನಮ್ಮ ಪಯಣ? Let's go for a ride, man.
ಯಾವ ಜಡ್ಗ ಗಾಡಿ ಬಂತು?
ಫೋನ್ ತಗೊಂಡು ನೋಡ ಬರೋಕಾಯ್ತಲ್ಲ. ಇದು ಆಟೋದ ಹಾಕಿರಲ್ಲ ಹಿಂದಕ್ಕೆ ನೋಡಲ್ಲಿ. ಹೇಳೋ ಏನಾರು ಹೇಳೋ. ಸರಪರ ಕರಕ ಮಾಡಲ್ವಾ ಇವರೆಲ್ಲರೂ ಸಡನ್ ಆಗಿ? ಇಲ್ಲಿಬ್ರು ಫೋಟೋ ತೆಗಿತವ್ರೆ. ಸೊ ಎಲ್ಲೆಲ್ಲ ಟ್ರಿಪ್ ಹೊರಟು ಎಲ್ಲೆಲ್ಲಿಗೋ ಹೋಗಿ ಕೊನೆಗೆ ಇಲ್ಲಿಗೆ ಬಂದು ತಲುಪಿದೀವಿ. ಅಲ್ಲಿ ಮೈಸೂರಿಗೆ ಬಂದ್ವಿ. ಇವಾಗಿರೋದು ಪ್ಯಾಲೇಸ್ ಹತ್ರ. ಬಟ್ ಇವಾಗ ಏನು ಲೈಟಿಂಗ್ಸ್ ಏನಿಲ್ವಂತೆ. ಫುಲ್ ಸಿಟಿ ಎಲ್ಲ ನೋಡಿದ್ವಿ. ಅಲ್ಲಿ ಕೇಳಿದಕ್ಕೆ ಒಬ್ರು ಹೇಳಿದ್ರು ಇಪ್ಪತ್ತೆರಡನೇ ತಾರೀಕಿಂದ ಸ್ಟಾರ್ಟ್. ನಮ್ಮ ಬಾಯ್ಸ್ ಇವಾಗ ಸಂಜೆ ಎಷ್ಟು ಆರು ಗಂಟೆ ಆರೂವರೆ ಆಗೋಯ್ತು ನಾವು ಬರೋಷ್ಟೊತ್ತಿಗೆ. ಅಲ್ಲ ಮಾಡ ಇನ್ನೊಂದ್ಸಲಿ ಮಾಡೋದೇನೋ ಮಾಡ್ತೀನಿ ಅಂದಲ್ಲ. ಇವರೆಲ್ಲ ಈಸಿಯಾಗಿ ಮಾಡ್ತಾರಂತೆ, ಇವನ್ ಕಷ್ಟಪಟ್ಟು ಮಾಡ್ಬೇಕಂತೆ.
ಸ್ಕೂಲಲ್ಲಿ ಎಲ್ಲರೂ ನನ್ನನ್ನು ಕುಳ್ಳಿ ಕುಳ್ಳಿ ಅಂತ.
ನಮ್ಮ ಆರ್ ಬಿ ಎಸ್ ಚಪಾಕ್ವಿ ಕಿಂಗ್ ಕಿಚ್ಚ ಎಲ್ಲ ನಾವು ಪಬ್ಜಿ ಸ್ಕ್ವಾಡ್.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಡೆ ತಪಸ್ಸು ಮಾಡಿ ಪಡಿಬೇಕು.
ಬಾಯ್ ಮೂವ್ಮೆಂಟ್ ಸೌಂಡ್ ಬರ್ತಾ ಇಲ್ವಾ ಅಲ್ಲಿ? ಒಂದು ಸ್ವಲ್ಪ ಹತ್ರ ಇಟ್ಕೊಂಡಿದ್ದೀನಿ.
ಹಾಕ್ರಿ, ಖಾರನೂ ಹಾಕ್ರಿ.
ನಿಮ್ಮ ಹೆಸರು?
ವೀರಭದ್ರ ಅಂತ.
ಗಣೇಶ್. ಹಾಂ, ನಮಗೋಸ್ಕರ ಸಪ್ರೇಟಾಗಿ ನಿಂಬೆಹಣ್ಣ ಹಿಂಡ್ತಾವ್ರೆ ಹಿಚ್ಕಿ ಹಿಚ್ಕಿ. ಯಾಕ್ರೋ ಏನಾಯ್ತು ನಿಮಗೆ? ಹಾಂ ನೋಡಿ ಹಿಂಗೆ ಹಿಂಗೆ ಮೆತ್ತದು.
ನೋಡು, ಇಲ್ಲಿಂದ ಇಲ್ಲಿ ತನಕ ಮಂದವಾಗಿ
ಫ್ಲೇವರ್ ಹೆಂಗ್ ಬರುತ್ತೆ ಸ್ಮೆಲ್ ನೋಡಿ.
ಇಲ್ಲಿ ವೈಡ್ ಆಂಗಲ್ ಸಖತ್ತಾಗೆ ಬರ್ತೈತೆ. ನಾನು ಅಂಡರ್ ಎಸ್ಟಿಮೇಟ್ ಮಾಡಿದ್ದೆ. ಚೆನ್ನಾಗಿ ಆಗ್ತವ್ರೆ. ಸೊ ಇವತ್ತಿನ ದಿವಸ ನಾನು ನಿಮಗೆ ಮತ್ತೆ ಬೆಳಿಗ್ಗೆ ಸಿಗ್ತೀನಿ.
Six and a half hours later.
ಇವತ್ತು ಡೇ ಟು ಎಲ್ಲ ರೆಡಿಯಾಗಿ ಕೆಳಗಡೆ ಹೋಗಿದ್ದಾರೆ. ಈಗ ನಾವು ಹೋಗ್ತಿರೋದು ಚಾಮುಂಡಿ ಬೆಟ್ಟಕ್ಕೆ. Let's go. Boys ಇಲ್ಲ ಇದ್ದಾರೆ ಹೊರಗಡೆ. ಹಾಯ್ ಮಾಡ್ರೋ ಒಂದ್ಸಲಿ. ಎಲ್ಲರೂ ಬೆಳಗಿನ ಶುಭೋದಯವನ್ನು ತಿಳಿಸಿ.
ಎಲ್ಲ ಏನು ಮಾಡ್ತಿದ್ದೀರಾ?
ಬರ್ರಪ್ಪ
ಬರ್ರ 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 ಬರ್ರ.
ಗುರು ಹಿಂಗೆ ಎಂಟು ಒಂಬತ್ತು ಗಂಟೆ ಆಯ್ತು, ಮೈಸೂರಲ್ಲಿ ಜನ ಇನ್ನೂ ಎದ್ದೇ ಇಲ್ಲ. ಲೇಟಾಗಿ ಮಲಗ್ಬಿಟ್ರ.
ಚಾಮುಂಡಿ ಬೆಟ್ಟ ಏ ಏ.
ಸೂರ್ಯ ಒಬ್ಬ, ಈ ಮಂಜ ಒಬ್ಬನೇ.
ಗಡಿಯಾರ ಗಡಿಯಾರ ಫೋಟೋ ಶೂಟ್ ಮಾಡ್ತಾರೆ ತೋರ್ಸೋಕೆಲ್ಲ.
ಇಲ್ಲೆಲ್ಲ
ಎಲ್ಲ ಫೋಟೋ
ಫೋಟೋ ಶೂಟು. ಇವರು ನಮ್ಮ ಬಾಯ್ಸ್. ಓಯ್ ಓ
ಓ ಮೀನು ಮೀನು ಮೀನು
ಜಲಗಾರ ಜಲಗಾರ.
ನೋಡ್ರಪ್ಪ, ಮೇ ಮೇಲಿಂದ ಹೆಂಗೆ ಕಾಣಿಸ್ತಿದೆ. ನಾವಿನ್ನೂ ಅರ್ಧ ದೂರಲ್ಲಿ ಇದೀವಿ ಅಷ್ಟೇ. ಗಾಡಿ ಆಫ್ ಮಾಡೋಣ. ಸೊ ನಾವಿನ್ನೂ ಅರ್ಧ ದೂರದಲ್ಲಿ ಇದೀವಿ ಅಷ್ಟೇ. ಹೆಂಗಿದೆ ಇದಲ್ಲ ಅದು ಅದು ಯಾರಿವನು ಡ್ರೀಮ್ ಬಾಯ್. ಹಾಯ್ ಹಾಯ್ ರೇ ಹಾಯ್.
ತುಂಬಾ ವರ್ಷಗಳಾಗಿತ್ತು ಬಂದು, ನಾವೆಲ್ಲ ಸ್ಕೂಲಲ್ಲಿ ಇದ್ದಾಗ ಬಂದಿದ್ದಲ್ವ.
ಹ್ಮ್ ನಾನು ಬಂದಿದ್ದೆ ರೀಸೆಂಟ್ ಅಂದ್ರೆ ಚಾಮುಂಡಿ ಬೆಟ್ಟಕ್ಕೆ ಬಂದಿರ್ಲಿಲ್ಲನಪ್ಪ.
ಏನು ಇವರು ಏನ್ ಅನಿಸ್ತೈತೆ ಆರ್ ಬಿ ಎಸ್ ಶೀತಲ್ಲಿ ಚುಮು ಚುಮು ಅಂತ ಇದೆ.
ಇನ್ನೂ ಅರ್ಧ ಇಂಚ್ ಇಟ್ಕೊಳ್ಳ ಇಲ್ಲಿ. ನಾನಂತೂ ಫುಲ್ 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 ಹಿಂಗ ಅನ್ಸುತ್ತೆ.
ಗುಲಾಬ್ ಜಾಮೂನ್ ಗಲ ಗಲ ಅನ್ನಂಗ್ ಬಂದಾನೆ.
ಚಾಮುಂಡಿ ಬೆಟ್ಟದಲ್ಲಿದ್ದೀವಿ ಈಗ.
ಮಳೆ ಬಂದ್ರೆ ನೆನೆ ಬರುತ್ತೆ. ಹಂಗಿಟ್ಟು ಇಲ್ಲಿ ಸ್ಮೋಕ್ ಗೀಕ್ ಎಲ್ಲ ಬೀಳ್ತೈತೆ,
ಸ್ಮೋಕ್ ಬೀಳ್ತೈತಾ?
ಸಕಾಲ ಕಾಣಿಸ್ತೈತೆ.
ಸ್ಮೋಕ್ ಬೀಳ್ತೈತಾ? ಫಾಗ್ ಏನ್ ನಡೀತಾ ಇದೆ ಮೈಸೂರಲ್ಲಿ?
ಆಗಲ್ಲ ಅದು
ಏನ್ ನಡೀತಾ ಇದೆ? ಫಾಗ್ ನಡೀತಾ ಇದೆ.
ಫಾಗ್ ಡೇ.
ಮಹಿಷಾಸುರನ್ನ ಮುಚ್ಚಿಬಿಟ್ಟಿದ್ದಾರೆ. ಫುಲ್ಲು ತಣ್ಣಗಿದೆ ಗುರು ವೆದರ್ ಮಾತ್ರ. ಸೂರ್ಯ, ಮಿಸ್ಟರ್ ಸೂರ್ಯ ಸುಖಪುರುಷ ಇದ್ರೆ.
ಒಳ್ಳೇದಾಗ್ತದ ನಿನಗೆ.
ಕೊನೆಗೂ ಪ್ಲಾನ್ ಮಾಡಿ ಟ್ರಿಪ್ ಮಾಡಿ ಮೈಸೂರಿಗೆ ಬಂದು ಚಾಮುಂಡಿ ಬೆಟ್ಟಕ್ಕೂ ಬಂದ್ಬಿಟ್ಟು ಗುರು. ಪರವಾಗಿಲ್ಲ, ರಶ್ ಏನಿಲ್ಲ. ನಾನು ತುಂಬ ರಶ್ ಇರುತ್ತೆ ಅನ್ಕೊಂಡಿದ್ದೆ. ಅದ್ರಾಗ ಏನು ಬರ್ದಿತ್ತು ಹೋದ್ಲ ನೋಡೋಣ ಚೇತ. ನೀನು ಹಾಕೊಂಡ್ರೆ ಶರ್ಟಾಗ ಏನು ಬರ್ದೈತವು? ಮತ್ತೆ ಸುಮ್ಮನೆ ಹಾಕೊಂಡಾನೆ ಮಹಾಕಾಲ್.
ನಮಗೆ ಕಲರ್ ಮುಖ್ಯ, ಕಲರು.
ಹ್ಞೂ
ಬಾಯಲ್ಲಿ ಹೇಳಿ ಕೇಸರಿ.
ಚಾಮುಂಡೇಶ್ವರಿ ನಮಸ್ತೆ ಕಮಲಾ ವಾಹಿನಿ ಕಮಲಾ ಸುಖಾಸಿ.
ಫಸ್ಟ್ ಹೇಳ, ಇನ್ನೊಂದ್ಸತಿ ಹೇಳು, ಇನ್ನೊಂದ್ಸತಿ ಹೇಳು. ಹೇಳ, ಈಗ ಹೇಳು
ಮೂಕನಾಗಬೇಕು, ಜಗದಲ್ಲಿ ಜಾಲಿಯಾಗಿರಬೇಕು.
ನೋಡ್ರಿ.
ಫೋಟೋಗ್ರಾಫರ್ ಮುಸ್ತಫಾ ಫೋಟೋ ತೆಗಿತಾವನೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಸೊ ಚಾಮುಂಡಿ ಬೆಟ್ಟದೀಗ ಮುಗಿತಾ ಇದೆ. ಇಲ್ಲಿಂದ ಹೊರಟುಬಿಟ್ಟು ಜಿ ಆರ್ ಎಸ್ ಹೋಗ್ಬೇಕು. ಇಲ್ಲಿ ಇನ್ನೊಂದು ವಿಷಯ ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಇಲ್ಲೊಂದು ಫೋಟೋ ಇದೆ ಪುನೀತ್ ರಾಜ್ಕುಮಾರ್ ಅವ್ರದ್ದು. ಒಂದು ಎರಡು ಮೂರು ವರ್ಷದ ಹಿಂದೇನೂ ಇಲ್ಲೇ ಇತ್ತು ಫೋಟೋ ಇದು. ಸೊ ಫೋಟೋನ ತೆಗೆದೇ ಇಲ್ಲ. ಜನ ಸಾಗರ. ಇವಾಗ ಜನ ಸ್ಟಾರ್ಟ್ ಆಗ್ತಾ ಇದ್ದಾರೆ. ನಾವಿಲ್ಲಿಂದ ಹೊರಡ್ತಾ ಇದೀವಿ. ಬರಪ್ಪ ಹೋಗೋಣ. ಮಾಡ್ತಿದ್ಯಾ?
ಹ್ಮ್
ಮಾಡ ಮಾಡ ಹಂಗೆ.
ಇಲ್ಲ ಇಲ್ಲ.
ಚಾಮುಂಡಿ ಬೆಟ್ಟದಿಂದ ಬರ್ತಾ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಡನ್ನಾಗಿ ರೆಡಿ ಆಗ್ಬಿಟ್ಟು ಮರ್ತೋಗ್ಬಿಟ್ವಿ. ಡೈರೆಕ್ಟಾಗಿ ಬಂದಿದ್ವಿ ಇಲ್ಲಿ. ಅಣ್ಣ ಆರ್ ಸಿ ಬಿ ಫ್ಯಾನ್. ನೋಡಲ್ಲಿ ಖುಷಿ ಆಗ್ಬಿಟ್ಟ ಹುಡುಗ, ಖುಷಿ ಆಗ್ಬಿಟ್ಟ.
ಲೆಫ್ಟ್ ಸೈಡ್ ಇರುತ್ತೆ, ವಾಟರ್ ಗೇಮ್ಸ್ ಎಲ್ಲ ರೈಟ್ ಸೈಡ್ ಇರುತ್ತೆ.
Okay sir,
water ಗೇಮ್ಗೆ dress code compulsory ಇರುತ್ತೆ. ಡ್ರೆಸ್ಸಸ್ ಇಲ್ಲ ಅಂದ್ರೆ ಶಾಪಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ.
ಓಕೆ ಸರ್, ಇದೆ ಇದೆ.
ಡ್ಯಾಶಿಂಗ್ ಕಾರ್ಗೆ ಸೈಡಿಗೆಲ್ಲ ವೆಟ್ ಅಲೋ ಮಾಡಲ್ಲ.
ಹಾಂ ಓಕೆ ಓಕೆ, ಬಿಫೋರ್ ಅದು ಮಾಡ್ತೀವಿ ತೊಳಿ. Okay, thank you. ಪರವಾಗಿಲ್ಲ ಮೇಡಮ್, ಬೇಡ, ಫೋಟೋ ತುಂಬ ಆಗ್ಬಿಟ್ಟಿದೆ. ಓಕೆ ಬಾರಪ್ಪ. ಏರ್ ಬ್ಯಾಂಡ್ ನೋಡ್ರಿ, ಮಲಯಾಳಂ ಹೀರೋ ಮನಸಲಾಯೋ. ಸೊ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ ಇದ್ರೊಳಗಡೆಗೆ. ನೋಡ್ರಿ ಇಲ್ಲಿ, ನೋಡ್ರಿ ಕಳೆ ಕಳೆ ಹುಡುಗಂದ. ಅಣ್ಣ ಹೊಸ ಸ್ಟ್ರೀಮರ್, ಗೇಮ್ ಸ್ಟ್ರೀಮರ್ ಆಗಿದ್ದಾನೆ ಸದ್ಯಕ್ಕೆ.
ಜಾಸ್ತಿ ಮಾತಾಡಬೇಡ. ಅನ್ನೆಸೆಸರಿಯಾಗಿ ನನ್ನ ಎದುರಿಗೆ ನನಗಿಂತ ಹೈ ಎಮೋಷನಲ್ ಡೈಲಾಗ್ ಹೊಡೆದ್ರೆ ಚಿಂತಿ ಮಾಡ್ಬಿಡ್ತೀನಿ.
ನಿಮ್ದು ಹೆಸರು ಹೇಳಪ್ಪ? Zap gaming.
Two seconds later.
So first half ಮುಗಿಸಿದೀವಿ, ಇನ್ನೊಂದಕ್ಕೆ ಹೋಗ್ಬೇಕೀಗ. ಈಗ ಊಟ ಮಾಡ್ಕೊಂಡು ಬ್ರೇಕ್ ತಗೊಂಡು ಇನ್ನೊಂದ್ಸಲಿ ಹೋಗ್ತೀವಿ. ಎಲ್ಲ ಫುಲ್ ಬಾಯ್ಸ. ಜಿಂಗ್ ಚಾಕ್ ಜಿಂಗ್ ಚಾಕ್. ಇನ್ನೊಂದ್ಸಲಿ ಅನ್ನ, ಇನ್ನೊಂದ್ಸಲಿ ಅನ್ನ, ಅನ್ನ, ಇನ್ನೊಂದ್ಸಲಿ ಅನ್ನ, ಇನ್ನೊಂದ್ಸಲಿ ಅನ್ನ, ಅನ್ನ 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 ಅನ್ನ.
ಜಾಸ್ತಿ ಮಾತಾಡಬೇಡ.
ಹಾಂ ಬರ್ರಪ್ಪ. ಹುಡುಗರು ಅಲ್ಲಿ ಡ್ಯಾನ್ಸ್ ಮಾಡ್ತಾರಂತೆ. Rain dance, rain dance. ನಾನು ಹೊರಗಡೆ ನಿಂತ್ಕೊಳ್ಳೋಣ? ಲೇ ಊಟ ಮಾಡ್ಕೊಂಡ್ ಬರಂಕಂಡ್ರು. ಲೇ ಬೇಡ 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 ಬಾ. ನಮ್ಮ ಹುಡುಗ ಏನೋ ಟ್ರೈ ಮಾಡ್ತಾನೆ ಅಂತ ಹೇಳ್ತಿದ್ದಾನೆ. ಸೊ ಅದನ್ನ ಹಿಡ್ಕೊಂಬಿಟ್ಟು ಮಾತಾಡ್ಬೇಕಂತೆ. ಎಷ್ಟೊತ್ತಿರ್ಬೇಕು? ಎಷ್ಟು? ಟೂ ಮಿನಿಟ್ಸಾ? ಓಹೋ, ಒನ್ ಟ್ವೆಂಟಿ ಸೆಕೆಂಡ್ಸ್. ಹಾಂ ಮಾಡ್ತಿದ್ದಾನೆ. ದುಡ್ಡು ಕೊಟ್ಟಾಯ್ತು, ಈಗ ಮಾಡ್ಲೇಬೇಕು ನೀನೀಗ. ಮಾಡಿದ್ರೆ ಅದು ಗೊಂಬೆ ಕೊಡ್ತೀರಾ ವಿನ್ ಆದ್ರೆ?
ಟೈಮಿಂಗ್ ಸ್ಟಾರ್ಟ್ ಆಯ್ತಾನೆ.
ಆ
ಹಾ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಸುಮ್ಕಿರಪ್ಪ, ಸೈಲೆಂಟ್ ಆಗಿರಿ.
ಮಾಡ್ತೀಯಾ ಮಚ, ಮಾಡ್ತೀಯಾ? ಆಗುತ್ತೆ ನಿನ್ ಕೈಲಿ.
ನೋಡ್ರಿ ನಮ್ಮ ಹುಡುಗ್ರನ್ನ. ಹಾ ಸೆಕೆಂಡ್ ಸ್ಲೋ ಕೊಡ್ತೈತಂತ. ಕಾಮಿಡಿ ಕಾಮಿಡಿ ಮಾಡ್ತಿರೋದು. ಹಾ ಆಗುತ್ತೆ ಆಗುತ್ತೆ. ಏ ಡ್ಯಾನ್ಸ್ ಮಾಡಿ ಇಬ್ರು, ಚೇರಪ್ಪ. ಯಾದ್ರಲ್ಲೇ ಒಂದ ಒಂದ್ ನಿಮಿಷ ಇಪ್ಪತ್ತು ಸೆಕೆಂಡ್ ನಿಂತವನಮ್ಮ. ಅಯ್ಯೋ ಅಯ್ಯೋ ಶ್ಯಾ. ಹಾ.
ನೋಡಮ್ಮ ಹೆಂಗೆ. ಹಾ, ನಮ್ಮ ಬಾಯಿ ಸುಮ್ಮನೆ ಅಲ್ಲ, ಆದ್ರೂ ಒಂದೂವರೆ ನಿಮಿಷ. ಹಾ, ವೆಜ್ ರೆಸ್ಟೋರೆಂಟ್ ಈ ಕಡೆ. ಇದು ವೇವ್ ಪೂಲ್. ಇದು ಟೈಮಿಂಗ್ಸ್ ನೋಡಿ ಎಷ್ಟೊತ್ತಿಗೆ ಐತೆ. ಎಲ್ಲ ಆಡಿದ್ವಿ ಗುರು ಆಲ್ಮೋಸ್ಟ್. ಈಗ ಒಂದು ಲೇಜಿ ಪೂಲ್ ಒಂದು ಆಡ್ಬೇಕು ಅಷ್ಟೇ ಈಗ ಸದ್ಯಕ್ಕೆ. ಲೇಜಿ ಪೂಲ್ ಆಡ್ಬಿಟ್ರೆ ಕೋಟ ಮುಗಿಯುತ್ತೆ. Next snow park, way to pure veg restaurant.
ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ.
ಅಬ್ಬ ಅಬ್ಬ, ತೋರ್ಸ ತೋರ್ಸ ತೋರ್ಸ.
ನೀನ್ ನಾಳೆ ತಗೋ ಬಾ ನಿನ್ನ ಏನ್.
ಮೈಕ್ ಟೈಸನ್ ಕರಿಚಿರತೆ.
ಏಯ್ ಲೋ ಆಂಗಲ್ ಒಳಕ.
ಸರಿ ಮಾಡು ಇನ್ನೊಂದ್ಸಲಿ. ಅಬ್ಬಾ, ಉ ಪಿ ಎಸ್ ಅಗ್ನಿ ತನಕ ಟ್ರಿಪ್ ಮಾತ್ರ ಸಖತ್ತಾಗಿತ್ತು. ಬಾರ ಬಾರ ಬರ್ರ, ಎದ್ ಬರ್ರ. ಇಲ್ಲೇ ಕುತ್ಕೊಂಡ್ರೆ ಇಲ್ಲಿ ಪರ್ಸಲ್ ಇಲ್ಲೇ ಐತೆ. ಓ ಇಲ್ಲೇ ಬರೋ ವಿಕಾಸ, ಈ ಎಲ್ಲ ಇಲ್ಲೇ ಇಟ್ಟೀನಿ.
ಪನ್ನೀರ್ ಹೇ ಇಸ್ಮೆ.
ಹಾಂ, ಹೆಂಗಿದೆ? ಹಾಂ, ಆಸಮ್.
English full English.
ನೀನು ಹೇಳಪ್ಪ. ಹಾಂ, ಲಕ್ಕನ್ಲೇ. ಬೆಳಗ್ಗೆ ಎದ್ದಿದ ತಕ್ಷಣ ಚಾಮುಂಡಿ ಬೆಟ್ಟಕ್ಕೆ ಹೋಗಿ, ಮತ್ತೆ ರೂಮಿಗೆ ಹೋಗಿ, ಮತ್ತೆ ಜಿ ಆರ್ ಎಸ್ ಸಿ ಬಂದು ಆಟ ಆಡ್ಕೊಂಡು ಊಟ ಮಾಡ್ತಿದ್ದೀವಿ. ನಕ್ಕನ್ಲೇ. ಈಗ ಊಟ ಆಯಿತು, ಇನ್ನೊಂದು ರೌಂಡ್ ಆಟ ಆಡಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾನೆ ರೀ.
One hour later.
ಸರಿ, ನಾವಿಲ್ಲಿಂದ ಹೋಗಿ ನೆಕ್ಸ್ಟು ಸ್ನೋ ಪಾರ್ಕಲ್ಲಿ ನಿಮ್ಮನ್ನು ಸಿಗ್ತೀವಿ. ಸ್ನೋ ಪಾರ್ಕ್ ಸ್ನೋ ಪಾರ್ಕ್ ಸಾಕಾಗಿದೆ ಮಾತ್ರ. ಯೋ ಬಾಯ್ಸ್, ಓ ಚಾಮುಂಡಿ ರ್ಯಾಪರ್ ವಿಕಾಸ. ಸಾಕಾಗಿದೆ ಗುರು ಇಲ್ಲೊಳೆ, ಫುಲ್ ಕೋಲ್ಡ್. ಲಕಲ ಹಾ, ಸ್ನೋ ಸ್ನೋ ಬರುತ್ತಾ? ಲಕ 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 ಲಕ. ಹಿಡ್ಕಡ್ಕ ಬಿಡ್ಬೇಡ ಬಿಡ್ಬೇಡ ಬಿಡ್ಬ ಬೀಳಂಗ ಆಕ್ಟಿಂಗ್ ಮಾಡು. ಹಿಂಗ ಅಂದ. ಏ ಬಿಡ್ಬೇಡ. ಗೋಲ್ಡನ್ ಅಂಬಾರಿ.
A few moments later.
So just ಮುಗಿಸ್ಕೊಂಡು ಹೊರಗಡೆ ಬಂದ್ವಪ್ಪ ಈಗ. ಈ ನನ್ನ ಮಗಳು ಬಾಯಿ ಎಲ್ಲ ಮುಚ್ಕೊಳ್ರಿ. ನೀನು ಬಾಯಿ ಮುಚ್ಕ ಮುಚ್ಕೊಳ, ನೀನು ಹತ್ರ ಕೂತ್ಕೊಂಡು ಒಂಚೂರ. ಏ ಅವ್ನು ಕಿವಿ ಮುಚ್ಕೊಂಡ.
ದಂಡ ಪಿಂಡಗಳು ಇವರು.
ಬರ ಮಳೆ ಬರ್ತಾ ಇತ್ತು. ಲೈಟಿಂಗ್ಸ್ ಆನ್ ಮಾಡ್ಬಿಟ್ಟಿದ್ದಾರೆ ಗುರು. ಈಗ ಒಂದು ಬೀಟ್ಸ್ ಹಾಕೊಂಬರೋಣ ಮೈಸೂರನ್ನ. ಹಿಂಗಿದೆ ನೋಡೋಣ ಮೈಸೂರೀಗ. ಆಕ್ಚುಲಿ ಇದು ಸಖತ್ತಾಗಿ ಕಾಣಿಸುತ್ತೆ ಮಾತ್ರ.